ನಮಸ್ಕಾರ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಕರ್ನಾಟಕದ ಸರ್ಕಾರ ಚುನಾವಣೆ, ಎಂ ಪಿ ಚುನಾವಣೆ ಮುಗಿದ ತಕ್ಷಣ ಜನರ ನಿರೀಕ್ಷೆಯಲ್ಲಿ ನಾವು ಚುನಾವಣಾ ಪ್ರಚಾರದಲ್ಲೂ ಕೂಡ ಹೇಳಿದ್ದೀವಿ, ಎಲ್ಲ ಫ್ರೀ ಸ್ಕೀಮ್ ಕೊಡೋಕ್ಕೋಸ್ಕರವಾಗಿ ಈಗೂ ಸರ್ಕಾರದ ದುಡ್ಡು ಸಾಲದಲ್ಲದೆ ಪೆಟ್ರೋಲು ಮತ್ತು ಡೀಸೆಲು ಹೆಚ್ಚಳ ಮಾಡಿದ್ದಾರೆ. ಕೆ ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ. ಮೂರು ರೂಪಾಯಿ ಪೆಟ್ರೋಲ್ ಮೇಲೆ ಏರಿಕೆ ಮಾಡಿದ್ದಾರೆ, ಮೂರುವರೆ ರೂಪಾಯಿ ಪ್ರತಿ ಲೀಟ್ರಿಗೆ ಡೀಸೆಲ್ ಮೇಲೆ ಏರಿಕೆ ಮಾಡಿದ್ದಾರೆ. ಇದರ ನೇರ ಹೊಣೆಯನ್ನು ಇವತ್ತು ಪ್ರಜೆಗಳ ಮೇಲೆ ಹಾಕಿ ಈ ಫ್ರೀ ಫ್ರೀ ಸ್ಕೀಮ್ ಓಡೋಗೋಸ್ಕರವಾಗಿ ಜನರ ಮೇಲೆ ಮತ್ತಿಷ್ಟು ಭಾರ ಏನು ಈ ಕೇಂದ್ರ ಸರ್ಕಾರದ ಹಾದಿಯಲ್ಲಿ ಹೋಗೋದನ್ನು ಬಿಟ್ಟು ಮೂರು ಮೂರುವರೆ ರೂಪಾಯಿಯನ್ನು ಏರಿಕೆ ಮಾಡಿದ್ರೆ ಜನರ ಬದುಕು ಯಾವ ಮಟ್ಟಿಗೆ ಹೋಗಬೇಕು? ಈಗಾಗಲೇ ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ. ಇದರ ಬಗ್ಗೆ ಖಂಡನೆ ನಾನು ಜನತಾದಳ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಇದರ ಬಗ್ಗೆ ಖಂಡಿತವಾಗಿ ಖಂಡನೆಯನ್ನು ನಾವು ನಮ್ಮ ಪಕ್ಷದ ವತಿಯಿಂದ ಮಾಡ್ತಾಯಿದ್ದೀವಿ. ಸರ್ಕಾರ ಕೂಡಲೇ ಇದರ ಬಗ್ಗೆ ಕ್ರಮ ತಗೊಂಡು ಮೊದಲೇನು ರೇಟ್ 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 ಇತ್ತು ಅದೇ ರೇಟ ಇವರು ಕೊಡಬೇಕಂತೇಳಿ ನನ್ನ ಒಂದು ಆಗ್ರಹ ಇದೆ. ನಮಸ್ಕಾರ.